ರಾಕಿಂಗ್ ಸ್ಟಾರ್ ಯಶ್ ಇದೀಗ ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿ ಮಿಂಚುತ್ತಿದ್ದಾರೆ. ಮಗ ಎಷ್ಟೇ ಎತ್ತರಕ್ಕೆ ಬೆಳೆದ್ರೂ ಅವನ ತಾಯಿಗೆ ಆತ ಎಂದಿಗೂ ಮಾತು ಕೇಳುವ ಮಗನೇ ಆಗಿರುತ್ತಾನೆ. ಯಶ್ ಬಗ್ಗೆ ಹೆಮ್ಮೆಯ ಮಾತನಾಡಿದ ಅವರ ತಾಯಿ ಪುಷ್ಪ ಅವರು ಸೊಸೆ ರಾಧಿಕಾ ಪಂಡಿತ್ ಬಗ್ಗೆ ಏನು ಹೇಳಿದ್ರು ಗೊತ್ತಾ? ನಟ ಯಶ್ ತಂದೆ ಬಿಎಂಟಿಸಿ ಡ್ರೈವರ್ ಆಗಿದ್ರು ಅನ್ನೋದು ಅನೇಕರಿಗೆ ತಿಳಿದೇ ಇದೆ. ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದ ಯಶ್ ಇದೀಗ ಗ್ಲೋಬಲ್ ಸ್ಟಾರ್ ಆಗಿ ಮಿಂಚುವ ಗುರಿ ಬೆನ್ನಟ್ಟಿದ್ದಾರೆ. ಮಗ ಎಷ್ಟೇ ಎತ್ತರಕ್ಕೆ ಬೆಳೆದ್ರೂ ಅವರ ತಂದೆ ತಾಯಿಗೆ ಮಾತ್ರ ಸರಳವಾಗಿಯೇ ತಮ್ಮೂರಿನಲ್ಲಿ ವ್ಯವಸಾಯ ನೋಡಿಕೊಳ್ತಾ ಜೀವನ ನಡೆಸುತ್ತಿದ್ದಾರೆ. ನಟ ಯಶ್ ತಂದೆ ತಾಯಿ ಇಬ್ಬರು ಕೂಡ ಹಾಸನದಲ್ಲಿದ್ದಾರೆ. ಯೂಟ್ಯೂಬ್ ಚಾನೆಲ್ ಒಂದಕ್ಕೆ ನೀಡಿದ ಸಂದರ್ಶನದಲ್ಲಿ ಮಾತನಾಡಿದ ಯಶ್ ತಾಯಿ ಪುಷ್ಪಾ ಅವರು ಮನೆ ಬಗ್ಗೆ ಹಾಗೂ ಚಂದದ ಫ್ಯಾಮಿಲಿ ಕುರಿತು ಮನದಾಳದ ಮಾತುಗಳನ್ನು ಹಂಚಿಕೊಂಡಿದ್ದಾರೆ. ಕೆಲಸದವರು ಇದ್ರೂ ಕೂಡ ನಮ್ಮ ಮನೆಯಲ್ಲಿ ನಮ್ಮ ಕೆಲಸವನ್ನು ನಾವೇ ಮಾಡಿಕೊಳ್ತೀವಿ, ಅದೇ ನಮಗೆ ಇಷ್ಟ ಎಂದ ಯಶ್ ತಾಯಿ ಹೇಳಿದ್ರು. ಸೊಸೆ ಬಂದ್ಮೇಲೂ ಕೆಲಸ ಮಾಡ್ತೀರಾ ಎನ್ನುವ ಜನರ ಪ್ರಶ್ನೆಗೆ ನಿಮ್ಮ ಉತ್ತರ ಏನು ಎನ್ನುವ ಪ್ರಶ್ನೆಗೆ ಉತ್ತರ ಕೊಟ್ಟ ಯಶ್ ತಾಯಿ, ನನ್ನ ಸೊಸೆಗೆ ಕೆಲಸ ಬರುತ್ತೆ ಅಂದರು. ನನಗೆ ನನ್ನ ಸೊಸೆ ಕೆಲಸ ಮಾಡೋದು ಇಷ್ಟವಿಲ್ಲ ಎಂದು ಯಶ್ ತಾಯಿ ಹೇಳಿದ್ದಾರೆ. ರಾಧಿಕಾ ಅಂತ ಅಲ್ಲ, ನನ್ನ ಸೊಸೆ ಯಾರೇ ಆಗಿದ್ರೂ ಅವರು ಚೆನ್ನಾಗಿರಬೇಕು, ಹೆಚ್ಚಿನ ಕೆಲಸದ ಹೊಣೆ ಅವರ ಮೇಲೆ ಬೀಳಬಾರದು ಎಂದೇ ಭಾವಿಸುತ್ತೇನೆ ಎಂದು ಯಶ್ ತಾಯಿ ಹೇಳಿದ್ರು. ನನ್ನ ಸೊಸೆ ಯಾಕೆ ಕಷ್ಟಪಡಬೇಕು, ನಾವೆಲ್ಲ ದುಡಿಯುತ್ತಿದ್ದೇವೆ, ಅವಳು ಆರಾಮಾಗಿ ಇರಬೇಕು. ರಾಧಿಕಾ ಬಂದಿದ್ದಾಳೆ ಅಂತ ಅಲ್ಲ, ಯಾರೇ ಆಗಿದ್ರೂ ನನಗೆ ನನ್ನ ಸೊಸೆ ಕಷ್ಟಪಡಬಾರದು ಅನ್ನೋದೇ ನನ್ನ ಆಲೋಚನೆ. ನಾವು ಕಷ್ಟಪಟ್ಟರೂ ನನ್ನ ಮಕ್ಕಳು ಕಷ್ಟಪಡಬಾರದು ಅನ್ನೋದು ನಮ್ಮ ಆಸೆ ಎಂದು ಯಶ್ ತಾಯಿ ಪುಷ್ಪ ಹೇಳಿದ್ದಾರೆ. ಸೊಸೆ ಬಗ್ಗೆ ಪುಷ್ಪ ಹೇಳಿದ್ದು ಕೇಳಿ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.